ಇವತ್ತು ವಿಧಾನಸಭಾ ಕಲಾಪದ ಮೂರನೇ ದಿನ. ಇನ್ನು ಕಲಾಪದಲ್ಲಿ ರಾಜಕೀಯ ನಾಯಕರ ನಡುವೆ ಒಂದಿಷ್ಟು ಮಾತಿನ ಚಕಮಕಿ ನಡೆದಿದೆ. ನೋಡಿ, ನಾನು ಕೇಂದ್ರ ರಾಜಕೀಯಕ್ಕೆ ಹೋಗೋದಿಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ನೀವು ಲೋಕಸಭೆಗೆ ಹೋಗಿ ಅಂತ ಆರ್.ಅಶೋಕ್ ಕಾಲೆಳೆದಿರುವಂಥದ್ದು. ಯಾಕಪ್ಪ ನಾನು ಇಲ್ಲಿರೋದು ಇಷ್ಟ ಇಲ್ವಾ ಅಂತ ಸಿಎಂ ಇದಕ್ಕೆ ಉತ್ತರವನ್ನ ಕೊಟ್ಟಿದ್ದಾರೆ. ಈ ಹಿಂದೆ ನಮಗೆ ಸಂಸತ್ಗೆ ಹೋಗಬೇಕನ್ನೋ ಒಲವಿತ್ತು, ಈಗ ಅದಿಲ್ಲ. 2 ಸಲ ನನ್ನ ಜನ ರಿಜೆಕ್ಟ್ ಮಾಡಿದ್ದಾರೆ. ನಾನು 2 ಬಾರಿ ಲೋಕಸಭಾ, 2 ಬಾರಿ ವಿಧಾನಸಭಾವನ್ನ ಅಂದ್ರೆ ಸಭೆಯನ್ನ ಸೋತಿದ್ದೀನಿ ಅಂತ ಸಿಎಂ ಸಿದ್ದರಾಮಯ್ಯ ಮಾತನಾಡಿದ್ದಾರೆ. ನಾನು ಕೇಂದ್ರ ರಾಜಕೀಯಕ್ಕೆ ಹೋಗೋದಿಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿರುವಂಥದ್ದು. ನೀವು ಲೋಕಸಭೆಗೆ ಹೋಗಿ ಅಂತ ಆರ್.ಅಶೋಕ್ ಇವತ್ತಿನ ಕಲಾಪದಲ್ಲಿ ಕಾಲೆಳೆದಿದ್ದಾರೆ.
ಈಗ ನಾನು 9 ಚುನಾವಣೆಗಳನ್ನು ಎದುರಿಸಿದ್ದೀನಿ ಇಲ್ಲಿ ಅಸೆಂಬ್ಲಿನಲ್ಲಿ, 9 ಚುನಾವಣೆಗಳನ್ನು. ಇವನು 8 ಸಾರಿ ಆಯ್ಕೆಯಾಗಿದ್ದಾನೆ.
ಅವರು 9,
ಇಲ್ಲ 8.
9, 9 ಕಂಟೆಸ್ಟ್ ಮಾಡವ್ರೆ, 8 ಗೆದ್ದವ್ರೆ. 9 ಕಂಟೆಸ್ಟ್ ಮಾಡವ್ರೆ, 8 ಗೆದ್ದವ್ರೆ.
ಹಂಗೆ ಲೆಕ್ಕ ಹಾಕಿದ್ರೆ ನಾನು 13 ಕಂಟೆಸ್ಟ್ ಮಾಡಿದ್ದೀನಿ, 13 ಚುನಾವಣೆಗಳು ಕಂಟೆಸ್ಟ್ ಮಾಡಿದ್ದೀನಿ.
100, 13.
13 ಚುನಾವಣೆಗಳನ್ನು ಕಂಟೆಸ್ಟ್ ಮಾಡಿದ್ದೀನಿ. 2 ಲೋಕಸಭಾ ಸೋತಿದ್ದೀನಿ, 2 ಅಸೆಂಬ್ಲಿ ಸೋತಿದ್ದೀನಿ, 4 ಸೋತಿದ್ದೀನಿ, 9 ಸಾರಿ ಗೆದ್ದಿದ್ದೀನಿ.
ಅಲ್ಲ, ಸೋತಿದ ಕಡೆನೇ ಬೀಗ ಹುಡುಕ್ಬೇಕು ನಾವೀಗ. ಸೋತಿದ ಕಡೆನೇ ಬೀಗ. MP ಏನಾನ ನೋಡಿ
ಯಾರು ನಾನು MPಗೆ ಇನ್ನೂ ನಿಲ್ಲಲ್ಲ ಅಂತ ತೀರ್ಮಾನ ಮಾಡಿಬಿಟ್ಟಿದ್ದೀನಿ ನಾನು. ಈಗ ನನ್ನ ಇಲ್ಲಿಂದ ಕಳಿಸ್ಬೇಕು ಅಂತಲೇ ಇದೆಯಲ್ಲ ನೀನು, ಈಗ ನಿನ್ಗೆ ಇಷ್ಟ ಇಲ್ವಾ?
ಕಳಿಸ್ಬೇಕಾಗಿಲ್ಲ. ನನ್ನ ಹತ್ರ ಒಂದ್ಸರಿ, ಇವಾಗಲ್ಲ, ಭಾಳ ಒಂದು 5 ವರ್ಷದಿಂದ ಮಾತಾಡ್ಬೇಕಾದ್ರೆ ನನಗೆ ಒಂದ್ಸರಿ MP ಅಲ್ಲಿ ಪಾರ್ಲಿಮೆಂಟಲ್ಲಿ ಹೋಗಿ ಮಾತಾಡ್ಬೇಕು ಅಶೋಕ್ ಅಂತ ಹೇಳಿದ್ ಜ್ಞಾಪಕ, ಅದಕ್ಕೆ ಹೇಳ್ದೆ ಅಷ್ಟೇ ನಾನು.
ಅದು ಮೊದಲಿತ್ತು ಹಂಗೆ,
ಹಾ,
ಪಾರ್ಲಿಮೆಂಟಿಗೆ ಒಂದ್ಸಾರಿ ಹೋಗ್ಬೇಕು ಅನ್ನೋದಿತ್ತು, ಈಗ ಅದಿಲ್ಲ.
ನೋ,
2 ಸಾರಿ ಜನ ನನ್ನನ್ನು ರಿಜೆಕ್ಟ್ ಮಾಡ್ಬಿಟ್ರು.
ಇಲ್ಲ, ನೀವು ಡೆಲ್ಲಿಗೆ ಹೋದ್ರೆ ನಾವು ಆರಾಮದಿಂದ ಬದುಕಬಹುದು ಅನ್ನೋದ್ರಿಂದ ನಿಮ್ಮ ಗೌರವದಿಂದ ಡೆಲ್ಲಿ ಕಳ್ಸಾಕ್ಬೇಕಂತ ವಿಚಾರ ಮಾಡಕತ್ತೆ.
2 ಸಾರಿ ನನ್ನನ್ನು ರಿಜೆಕ್ಟ್ ಮಾಡಿಬಿಟ್ಟಿದ್ದಾರೆ ಲೋಕಸಭೆಗೆ ಬರಬೇಡಿ ಅಂತ. 1918ರಲ್ಲಿ ಒಂದು ಸಾರಿ, 1991 ಒಂದು ಸಾರಿ, 2 ಸಾರಿ ನನ್ನನ್ನು ರಿಜೆಕ್ಟ್ ಮಾಡಿಬಿಟ್ರು. ಸೊ ಇನ್ನು ಮತ್ತೆ ನಾನು ಆಸೆ ಪಡೋದು ಚೆನ್ನಾಗಿಲ್ಲ ಅಂತೇಳಿ ಬಿಟ್ಬಿಟ್ಟೆ, ಈಗ ಮಾಡ್ತಾ ಇಲ್ಲ. ಅದರಿಂದ ನೀನಾಗಲಿ ನಾನಾಗಲಿ,
ನಾನು ಹೋಗಲ್ಲ ಸರ್ ಪಾರ್ಲಿಮೆಂಟ್. ನಾನು ಪಾರ್ಲಿಮೆಂಟ್
ನಾವು ನೀವಿಬ್ರು ಹೋಗ್ತೀರಾ ಅಂತ ಸ್ವಲ್ಪ ಕುತೂಹಲದಿಂದ ಇದ್ವಿ ಅಷ್ಟೇ.
ನಾನು ಯಾರನ್ನೂ ಪಾರ್ಲಿಮೆಂಟ್ಗೆ ಹೋಗಿ ಅಂತ ಹೇಳಲ್ಲ. ಅವ್ರ ಖುಷಿ. ಪಾರ್ಲಿಮೆಂಟ್ಗೆ ಹೋಗಬೇಕು ಅಂತ ಭಾಳ ಜನ ಆಸೆ ಪಡ್ತಾರೆ. ರಾಜ್ಯಸಭಾ ಮೆಂಬರ್ ಆಗಬೇಕು, ಲೋಕಸಭಾ ಸದಸ್ಯರಾಗಬೇಕು, ಕೇಂದ್ರದಲ್ಲಿ ಮಂತ್ರಿ ಆಗಬೇಕು ಅಂತ ಎಲ್ಲ ಆಸೆಗಳೆಲ್ಲ ಇರ್ತವೆ. ಮನುಷ್ಯನಿಗೆ ಆಸೆಗಳಿರಬೇಕು, ಆದರೆ ದುರಾಸೆಗಳಿರಬಾರ್ದು. ಯಾರಪ್ಪ?
ಕಡೆಯವರೇ ಸರ್, ನಿಮ್ ಕಡೆಯವರೇ, ನಿಮ್ ಕಡೆಯವರೇ ಸರ್.
ನೋಡಿ ಹಿಂಗೆ.
ಅಲ್ಲ, ನಮ್ ಕಡೆದವ್ರು ಯಾರು ಅನ್ನಲ್ಲ.
ಆಯಿತು, ನೋಡಿ ಹೀಗೆ ಇದನ್ನೇ ಬೇಡ ಅಂತ ಹೇಳೋದು ನಾನು. ಮನುಷ್ಯನಿಗೆ ಆಸೆಗಳಿರಬೇಕು, ದುರಾಸೆಗಳಿರಬಾರ್ದು. ಅದು ದುರಾಸೆ ಯಾವಾಗಲೂ ನಮ್ಮನ್ನು, ಆಸೆಯೇ ದುಃಖಕ್ಕೆ ಕಾರಣ ಅಂತ ಬುದ್ಧ ಭಾಳ ವರ್ಷಗಳ ಹಿಂದೆನೆ, 7,500 ವರ್ಷಗಳ ಹಿಂದೆನೇ ಹೇಳಿದ ಅಲ್ವಾ? ಅದರಿಂದ ದುರಾಸೆ.